ಇತ್ತ ದ್ವಾರಕೆಯೊಳಗೆ ಇತ್ತ ದ್ವಾರಕೆಯೊಳಗೆ ಬಲದ ಅತ್ಯಧಿಕ ವೈಭವದಿ, ಬಲದ ಅತ್ಯಧಿಕ ವೈಭವದಿ ಚಿತ್ತಹರುಷಿತನಾಗಿ ಕುಳ್ಳಿರಲ್ ಇತ್ತ ತಾನೋ. ಚಿತ್ತಹರುಷಿತನಾಗಿ ಕುಳ್ಳಿರ ತಾನು. ಆ ಯಾದವ ಕೇಳು, ಯಾದವ ಗಣಿ ಕೇಳು, ಸಂತತ ನೀರಯ ನಿನ್ನೇಳು. ಆದರಿದ ಗುರು ಭೂಪಾಲನು ಸುವಿನೋದಲಿ ಹಿಮಣ ವೈದಿದ ನಿಲ್ಲಿಗೆ.
ಹೆಂಗ್ ಕಲಿಸ್ತೀರಿ ನೀವು? ನಮ್ಮ ಒಬ್ಬ ಬೋಲ್ರಾಮ್ ದೇವರಿಗೆ
ನಿಮ್ಮಪ್ಪ
ಅಲ್ಲ ಅಲ್ಲ ಅಲ್ಲ, ಅದು ಹೇಳಬೇಕು ಅಂತ ಬಂದದ್ದು ಹೌದು.
ಬಲರಾಮ ದೇವರು. ಹಾ ಹಾ
ಅವರು ಓಡ್ ಬಂದೇ ಇಲ್ವಾ, ಶ್ವಾಸ ಶಬ್ದ ಎಲ್ಲ ಒಟ್ಟಿಗೆ ಬಂತು.
ಹಾ ಏ
ಬಾಲರಾಮ ಹೋಗಿ ಒಬ್ಬ ಬೋಲ್ರಾಮ ಆಯ್ತು. ಓ ಯಾವ್ದೋ ಉಗ್ರಾಣಿಗಳೇ.
ಯಾದವ ಕುಲ ಅಗ್ರಗಣ್ಯ, ಯಾದವ ಅಗ್ರಣಿ.
ಅದೇ ಅದೇ ಅದೇ, ಹೌದು ಹೌದು.
ಹಾ ಹೇಳು, ಇಲ್ಲಿ ಯಾಕೆ ಬಂದೆ?
ಒಡೆಯ, ನಾನು ದ್ವಾರ ಕಾಯ್ತಾ ಇದ್ದವ.
ನಿನಗದನ್ನು ಬಿಟ್ಟರೆ ಬೇರೆ ಮಾಡ್ಲಿಕ್ಕೆ ಆಗ್ತದ?
ಆ
ರಾಜ್ಯದ ಅಧಿಕಾರ ಕೊಟ್ಟು ನೋಡ್ಕೊಳ್ಳಿಕ್ಕೆ ಆಗ್ತದ?
ಬಿಟ್ಕೊಡ್ತೀರಿ?
ಹೇ,
ಹೇಳಿದೆ ಅಷ್ಟು ಬೇಡ, ಬೇಡ, ಹಾಗಲ್ಲ, ಯಾವ ವರ್ಷ ಬೇಡ, ಅದು ನಿಮ್ಗೆ ಇರಲಿ.
ಯೋಚನೆ ಮಾಡಂದ್ರೆ. ಹಾ ಹ್ಮ್ ಹಾ ಏನು ವಿಶೇಷ?
ಅದು ಅಲ್ಲಿರುವಾಗ ಬಹಳ ವಿಶೇಷ, ಬಹಳ ಜನ ಬಂದ್ರು, ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಜನ.
ಹ್ಮ್ ಹ್ಮ್ ಬಂದ್ರ?
ಹೌದು, ಒಬ್ಬರು ನಮ್ಮೂರಿನವರಲ್ಲ, ಎಲ್ಲ ಪರದೇಶಿಗಳು.
ಸರಿ, ಮತ್ತೆ ಏಯ್, ಪರದೇಶಿಗಳು, ಬೇರೆ ದೇಶದವರು, ಬೇರೆ ನಾಡಿನವರು ಯಾಕೆ ಬಂದ್ರು?
ಹೌದು, ಹಾ ಹಾ ಕೇಳಿದೆ.
ಏನ್ ಬಂದ್ರು ವಿಚಾರಿಸ್ತೀಯಾ?
ಹೌದೌದು, ಅವರು ಇಲ್ಲಿಯವರಂತೆ.
ಏನಂತೆ? ಎಲ್ಲಿಯವರ?
ಆಸ್ತಿನಾಸ್ತಿ ಅಲ್ಲಲ್ಲ, ಆಸ್ತಿನಾಸ್ತಿ, ಕರ್ಪೂರ, ಗಜ್ಪುರ, ಅದೇ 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 ಅದೇ.
ಎಲ್ಲ ಮಾರ್ಕೊಳ್ತೇಂದ್ರ? ಹಸ್ತಿನಾವತಿ, ಕರಿಪುರ, ಗಜಪುರ. ಹಾ ಹಾ
ಅಲ್ಲಿ ಅಧಿಕಾರಿ ಸಾಂಬಾರ್ ಸುಯೋಧನ
ಸಾರಿಲ್ಲ ಅಂತ ಎಂತ
ಸರ್ ಮಾಡ್ಲಿಲ್ಲ ಭಟ್ರು. ಸಂಬು ಸಂ ಸಂ
ನಿನಗೆ ಸಾಕು.
ನೀವು
ಒಂದು ನೀನ್ ಹೇಳ್ಬೇಕು, ಇಲ್ಲ ನಾನು ಹೇಳ್ತೇನೆ.
ಯಾರ
ಸಾಮ್ರಾಟ್ ಸುಯೋಧನ.
ಆಮೇಲೆ ಅಂತ ಹೇಳದ, ಆಮೇಲೆ ಅಂತ ಹೇಳ್ದೆ ಅಲ್ಲ ಅಂತ ಹೇಳಿದ್ಲ ನೋಡಿ.
ನೀ ಹೇಳಿದ್ ನಾ ಹೇಳುವುದಿಲ್ಲ.
ಸರಿ, ನಾವೇ ತಪ್ಪಾಯ್ತಾ, ನೀವು ಸರಿ. ಹಾ, ಅಲ್ಲಿ ಅಧಿಕಾರಿ ಅಂತೆ ಅವ ಬಂದದ್ದು.
ಹಾ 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 ಹಾ
ಅವ ಮಾತ್ರ ಅಲ್ಲ, ಆ ಅವ್ರ ಹೆಂಡತಿ ಆ ಬಾಣಂತಿ
ಎಂತದ್ದ
ಕೌರವನ ಹೆಂಡತಿ ಬಾಣಂತಿ ಮಾರ್ರೆ.
ಎಂತದ ಬಾಣಂತಿ?
ನೀವು ಮೊನ್ನೆ ಹೋಗಿ ಬಂದ್ರಂತಲ್ಲ, ನಿಮ್ಗೆ ಗೊತ್ತಿಲ್ವಾ?
ಮಗ ಮದುವೆ ಪ್ರಾಯಕ್ಕೆ ಬಂದಿದ್ದಾನೆ, ತಾಯಿ ಬಾಣಂತಿ ಅಂತೆ.
ಹೌದು ಮಾರ್ರೆ, ನೀವು ಮೊನ್ನೆ ಹೋಗಿ ಬಂದ್ರ,
ಏ
ನಿಮ್ಗೆ ಗೊತ್ತಿಲ್ಲ ಮಾರ್ರೆ? ಅವ್ರ ಬಾಣಂತಿ.
ಭಾನುಮತಿ.
ಅಯ್ಯೋ ಭಾನುಪ್ರಿಯ,
ಭಾನುಪ್ರಿಯನೂ ಅಲ್ಲ, ಮತ್ತೊಂದು ಪ್ರಿಯನೂ ಅಲ್ಲ, ಭಾನುಮತಿಯ.
ಅದೆಂತ ಮಾರ್ರೆ? ಹೌದು ಹೌದು ಹೌದು, ಅವ್ರ ತಮ್ಮ ಆ ವಿಶ್ವಾಸ
ಹಾ ಹಾ ದುಶ್ಯಾಸನ.
ನೃತ್ಯನ.
ಹಾ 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 ಎಷ್ಟೊತ್ತಿಗೆ?
ಆಮೇಲೆ ಅವ್ರ ತಾ ಮಿತ್ರ ವ್ಯಾಕರಣ ವ್ಯಾಕರಣ ವ್ಯಾಕರಣ
ಕರ್ಣ, ಕಲ್ಲಿ ಕರ್ಣ.
ಅದೇ ಅದೇ ಕಲೀಕರಣ ಅಷ್ಟೇ ಅಲ್ಲ, ಆ ಅವ್ರ ಭಾವ ಸೈಂಗೋಲ್ ತಂಗಿ ಗಂಡ ಮರ್ರೆ,
ಹಾ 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 ಬಾಬಾ ತಡಿ ತಡಿ ತಡಿ,
ಉಸಲೆ ಗಂಡ ಸೈಂಗೋಲ್
ತಪ್ಪಡು ಬಂದು ತಲೆ ಮೇಲಾದ್ರೂ ಹಾಕಿದ್ಯಾ ನೋಡು.
ಅಲ್ಲ ಒಡೆಯ, ಅವ್ರ ಭಾವ.
ನೀನ್ ಇಷ್ಟೊತ್ತಿಗೆ ಬಂದ್ಕೊಂಡು ಎಬಡ ತಬಡ ಮಾತಾಡ್ಬೇಡ, ನಾನು ಮೊದಲೇ ತಲೆ ಬಿಸಿ, ಸರಿ ಮಾತಾಡ್ಬೇಕು ನೀನು.
ಯಾರು ಯಾರು ಯಾರ? ನಾನು ನಿಮ್ಮೊಟ್ಟಿಗೆ ಇರುವುದಿಲ್ಲ ಒಡೆಯ.
ಅವ ಸೈಂಧವ
ಹಾ, ನಾ ಎಂತ ಅಂತ ಹೇಳಿದೆ ಅಲ್ಲ, ಅಂತ ಒಂದಲ್ಲ ಎಂತದು ನೀವು ಹೇಳ್ರಲ್ಲ ಈಗ.
ನನಗದ ಕೆಲಸವ ಸೈಂಧವಲ್ಲ ಏ
ಅದೇ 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 ಅವರು ಆ ಜಯದ್ರಥ.
ಜಯದ್ರಥ. ಹಾ ಹಾ ಹೌದಾ?
ಹಾ, ಅಷ್ಟೇ ಅಲ್ಲ, ಆಚಾರ್ಯ ಹಿಂದೆ ಉಂಟು ಮರ ಈ ವರ್ಷ. ಒಬ್ಬರಲ್ಲ ಇಬ್ಬರಲ್ಲ, ಬಹಳ ಜನ ಇದ್ರು.
ಹಾ ಹೌದಾ?
ಹೌದು, ಭೀಷ್ಮಾಚಾರ್ಯ, ಕುಪ್ಪಯ್ಯಾಚಾರ್ಯ, ದ್ರೋಣಾಚಾರ್ಯ, ಔಸತ್ ಮಾಡಿ
ಯಾರ್ಯಾರಿದ್ದಾರೆ? ಹಾ ಕೃಪಾಚಾರ್ಯರು, ದ್ರೋಣಾಚಾರ್ಯರು, ಅವಯ ಅವನ ವಂಶ ಅಶ್ವತ್ಥಾಮಾಚಾರ್ಯ.
ಸಂಜು ಆಚಾರ್ಯ.
ಅವರು ಯಾರ?
ಅಯ್ಯೋ ಪಾಪ, ಜನ್ಮ ಜಯತೆ ಜಂತು ರಮಣಿ ಜಯತೆ ಜುಜ.
ಹಾ ಜನ್ಮಾನುಗೆ ಏ
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಕೂತ್ಕೊಂಡು ಇಷ್ಟು ವರ್ಷ ಕಾಲ ಕಳೆದ ಬಂದ್ ಬಂದು ನಾನು ಸುದ್ದಿ ಹೇಳುದು.
ಹಾ ಇರ್ಲಿ, ಒಬ್ರಾದ್ರೂ ಇದ್ದಾರಲ್ಲ.
ಬೇಕು ಬೇಕು ಬೇಕು.
ನಿನ್ನ ಹೆಸರು ಹೋದ್ಮೇಲೆ ಹೋದ್ಮೇಲೆ ಹೇಳಲಿಕ್ಕೆ ಒಬ್ರಾದ್ರೂ ಬೇಕು ಅಲ್ಲಲ್ಲ.
ಆಮೇಲೆ ಹೋದ್ಮೇಲೆ ಅದೆಲ್ಲರ ಹೆಸರು ಹೇಳ್ತಾರೆ. ಅವರು ರಾಘವಾಚಾರ್ಯ, ಸುಜನಾಚಾರ್ಯ, ಸುನೀಲಾಚಾರ್ಯ,
ಹಾ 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 ಏ ಈ ವರ್ಷ ಎಲ್ಲರೂ ಆಚಾರ ಮಾಡಿದ್ಯಾ?
ಅವರೊಟ್ಟಿಗೆ ಹೋದ್ಮೇಲೆ ಆಚಾರ ಆದ್ರಲ್ಲ ಅವರಿಗೆ. ಹಾಗೆ ಎಲ್ಲರೂ ಎಲ್ಲರೂ ಇದ್ದಾರೆ.
ಆಚಾರ್ಯರು. ಹಾ ಕೇಳಬೇಕಿತ್ತು.
ಹಾ, ಯಾಕೆ ಬಂದ್ರೆ ಕೇಳಿದೆ, ಸುಮ್ಮನೆ ಬರ್ಲಿಲ್ಲ, ದಬ್ಬಣ ಹಿಡ್ಕೊಂಡು ಬಂದ್ರು ಅಂದಪ್ಪ.
ಹಾ ಬಂದು ನಿನ್ನ ಬಾಯಿ ಹೊಲಿಬೇಕಿತ್ತು.
ಅಲ್ಲಲ್ಲ ಇದು
ದಿಪ್ಪಣ ಸಮೇತವಾಗಿ.
ಹಾ ಏನು ಕೇಳಿದೆ, ಆಗ ಹೇಳಿದ್ರು ನಿಮ್ಮಗಳ ಕನಕಂಗಿಯನ್ನ ನಿಮ್ಮಗಳ ಕನಕಂಗಿಯನ್ನ ಆ ಆ ಗೌರವ ಅವಲಕ್ಷಣಿ ಕೊಟ್ಟೆ.
ಹಾ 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 ಅಂಗಿ ಅಂತ ತಗೊಂಡೋಗಿ ಆಗ್ತದಂತ ಅವನಿಗೆ. ಅಳತೆ ಅಳತೆ ಒಂದೇ.
ಅಲ್ಲ ಅವಲಕ್ಷ ಅಲ್ಲ ನೋಡಿ, ಅವನ ಮಗ
ನನ್ನ ಮಗಳಾದಂತ ಕನಕಾಂಗಿಯನ್ನ
ಕೌರವ ಮಗ ಅಂತ ಅವಲಕ್ಷಣಿ.
ಅವಲಕ್ಷಣ ನೀನು ಕೌರವನ ಮಗನಾದ ಅವ ಲಕ್ಷಣನಿಗೆ ಕೊಟ್ಟು.
ಹಾ, ಮದುವೆ ನಿಶ್ಚಯ ಮಾಡಿದ್ರಂತೆ, ಅದಕ್ಕೆ ಎರಡು ಮೂತ್ರ ಇಟ್ಟಿದ್ರಂತೆ.
ಹಾ
ನೀವು
ನೀನಿವತ್ತು ಪೆಟ್ಟು ತಿಂದು ಸಾಯ್ತೆ ನನ್ನ ಹತ್ರ.
ಎಂತಕ್ ಮಾರ್ರೆ, ನಾ ಎಂತ ಮಾಡಿದೆ? ಬಂದು ತಡ ಇದು ಮಾಡಿದ್ರೆ ನೀವು.
ಅದಕ್ಕೆ ನಾನಲ್ಲ ಕಾರಣ, ನೀನು ಬಂದದ್ದ ಈಗ.
ಮತ್ತೆ ಯಾರು ಕಾರಣ ಅದಕ್ಕೆ?
ಎರಡು ಮುಹೂರ್ತವನ್ನ ಹಾ
ಆ ಇಟ್ಟಿದ್ರಂತೆ ನೀವು. ಒಂದು ಶಕ್ತಿ ಕೊಟ್ಟು ಮದುವೆ ಮಾಡುವುದಾ?
ಮತ್ತೊಂದು ಭಟ್ರೆ ಕೊಟ್ಟು ಮದುವೆ ಮಾಡು.
ಅಲ್ಲ, ಅದು ಮೂರು
ಇದ್ದು ಒಬ್ಬಳ ಮಗಳನ್ನು ಹೊರತು ಹಂಚುದನ.
ಅಲ್ಲ, ಅದೆಂತ ಮೂರು
ಒಂದು ಷಷ್ಠಿಗೆ,
ಒಂದು ಸುಮಿಗೆ
ದಶಮಿಗೆ.
ಹಾ ಏಳು ಮುಹೂರ್ತ ಇಟ್ಟಿದ್ರಂತೆ.
ಹಾ ಇಂದ ಬಂದ ಉದ್ದೇಶ.
ಅದೇ ಕೇಳಿದೆ ನಾನು. ಈ ದಿನ
ಈ ದಿನ ಷಷ್ಠಿಯಲ್ಲಿ, ಈ ದಿನ ಷಷ್ಠಿಯಲ್ಲಿ ಲಗ್ನವ ಸಾಧಿಸರೆನುತ್ತಲ್ಲಿ ಸಾಧಿಯ ರತಿ ಸಂಭ್ರಮದೊಳು ಈ ದಿಕ್ಕುಗಳೈದು ತಡದೀದು ತವಶಗಳು
ಹಾ ನೀವು ನೀವು ಬೇಗ ಮುಗಿಸಿ ನಾವು ಹೊಳಿಗಾರಲ್ಲ, ನಮಗ್ ಕಲಿಸ್ತೀರಿ ನೀವು. ಅಲ್ಲೇ ಪುಡಕ್ಕ ಇವ. ನಾನು ಅದಕ್ಕೆ ಕೇಳಿದೆ ಎಂತ
ಏ ನನಗೆ ತಿಳಿಸಿದ್ದಾರ.
ಅವನಿಗೆ
ಹಾ
ಅದೇ ಅದೇ ಇವತ್ತು ಯಾಕೆ ಬಂದ್ರೆ ಕೇಳಿದೆ.
ಹಾ
ಇವತ್ತೇ ಶಕ್ತಿ
ಈ ದಿನವೇ ಷಷ್ಠಿಯ ಮುಹೂರ್ತ.
ಅದಕ್ಕೆ ಬರ್ಲಿಕ್ಕೆ ಹೇಳಿದ್ದೀರಿ.
ಹಾ ಹಾ ಎಲ್ಲಿ?
ಹಾಗಾಗಿ ಪುನಃ ಸಮಾಜ ಬಂದಿದ್ದೇವೆ. ಎಲ್ಲವರಿಗೂ ಅಲ್ಲಿದ್ದಾರೆ, ಆ ಪುರ ಬಾವಿ ಒಳಗಿದ್ದಾರೆ,
ಬಾವಿಯೊಳಗ? ಪುರ ಪುರ ಬಾಹೆಲ್.
ಅಲ್ಲಿದ್ದಾರೆ. ನೀವು ಪುರ ಬಾವಿ
ಎಲ್ಲಿ? ಪುರ ಬಾಹೆಲ್.
ಅಲ್ಲಿ ಇದ್ದಾರೆ.
ಹಾಗೆ
ನೀವು ಬರ್ಬೇಕಂತೆ, ಅವ್ರನ್ನ ಮನಸ್ಬೇಕಂತೆ.
ಹಾ ನಿದ್ದೆ ಬಿಟ್ಟಿದ್ದಾರಂತ.
ಅದೆಲ್ಲ ಇದು
ಮನ್ನಿಸಬೇಕು, ಮಾನಿಸಬೇಕು.
ಮಾನಿಸಬೇಕು. ಕಾಯ್ತಾ ಇದ್ದಾರೆ.
ದೂತ.
ಅಯ್ಯೋ
ಎಂದ ಚರಣ ನುಡಿಯ ದಿಕ್ಕುತ್ತಾರೆ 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 ದಿಕ್ಕ ಚರಣ ನುಡಿಯ ಎಂದ ಚರಣ ನುಡಿಯ ಚರಣ ನುಡಿಯ ಚರಣ ನುಡಿಯ ಆಲಿಸುತ್ತ ರೋಹಿಣಿ ತನಯ, ಆಲಿಸುತ್ತ ರೋಹಿಣಿ ತನಯ, ರೋಹಿಣಿ ತನಯ, ರೋಹಿಣಿ ತನಯ. ಚಂದವಾಯಿತು
ಹೌದಾ?
ಚಂದವಾಯಿತು ಚಂದವಾಯಿತು ಚಂದವಾಯಿತೆನು ತವನನ್ನು ಮನ್ನಿಸಿ ನಡಿ ತಂದನು ಶ್ರೀ ಗೋವಿಂದನ ಕಾಣಲೋ. ಚಂದವಾಯಿತೆನು ತವನನ್ನು ಮನ್ನಿಸಿ ನಡಿ ತಂದನು ಶ್ರೀ ಗೋವಿಂದನ ಕಾಣಲು.
ನುಡಿಯ.
ದೂತ, ನಿಜವಾಗಿ ನಿನ್ನ ಜೀವನದಲ್ಲಿ ಸುದೀರ್ಘವಾದಂತ ಇಷ್ಟು ವರ್ಷದಲ್ಲಿ ಏನಾದ್ರೂ ಒಂದು ಒಳ್ಳೆಯ ವಿಚಾರ ಹೇಳ್ತಿದ್ರೆ ಇದೆ.
ಓ ನಾಥ, ಹಾ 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 ಒಂದು ಇಷ್ಟು ವರ್ಷ ಏನು ಒಳ್ಳೇದು ಹೇಳಿಲ್ಲ ನಾನು.
ಬಿಡು, ಹೇಳದೇ ಇದ್ರು ಇಟ್ಟುಕೊಳ್ಳುವುದು ನನಗೆ ಅನಿವಾರ್ಯ.
ಹಾ ಅಂದ್ರೆ ಅಷ್ಟು ಸಾಲ ಉಂಟು.
ದೂತ, ಯಾಕೆ ಸಂತೋಷ ಕೇಳು.
ಓ ಯಾಕೋ?
ನಮ್ಮ ಮಾತಿಗೆ ಗೌರವವನ್ನು ಕೊಟ್ಟು ದಿಬ್ಬಣ ಸಮೇತರಾಗಿ ಒಂದು ಪುರಬಾಹೆಯಲ್ಲಿದ್ದಾರೆ ಅಂತಾದ್ರೆ
ಹಾ ಹಾ ಹೌದು ಅಲ್ವಾ? ನಿಮ್ಗೆಂತಾಯ್ತು? ಸಂತೋಷ.
ಯಾಕೆ?
ಯಾಕೆ?
ಹಿಂದಿನ ಪ್ರಸಂಗ ಒಂದು ನೆನಪಾಯ್ತು.
ಯಾವ ಪ್ರಸಂಗ ಹಿಂದೆ ಬಹಳ ಉಂಟು.
ಸುಭದ್ರಾ ಕಲ್ಯಾಣ.
ಹಾ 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 ಕೇಳಿದ್ದೇವೆ ಕೇಳಿದ್ದೇವೆ.
ನನ್ನ ತಂಗಿಯಾದಂತಹ ಸುಭದ್ರೆಯನ್ನ ಕೌರವರಿಗೆ ಕೊಟ್ಟು ಮದುವೆ ಮಾಡಬೇಕೆನ್ನುವುದಾಗಿ ನಾನು ನಿಶ್ಚಯಿಸಿದ್ದು.
ಹಾ ಹಾ ನಿಶ್ಚಯಿಸಿದಂತೆ ನೀವು. ಆದ್ರೆ ಹಾ ಕೃಷ್ಣ ಹಾ
ಆ ನನ್ನ ತಮ್ಮ ಆ ಕೃಷ್ಣ ನನ್ನ ಕಣ್ಣು ತಪ್ಪಿಸಿ ಬಾಸಿಂಗ ಕಟ್ಟಿಕೊಂಡು ಬಂದಂತ ಕೌರವನಿಗೆ ಮದುವೆ ಮಾಡಿಸದೆ ಗಡ್ಡ ಕಟ್ಟಿಕೊಂಡು ಬಂದಂತಹ, ಹಾಗಾಗಿ ನನ್ನ ಮಗಳ ಮದುವೆಯಲ್ಲಿ ಅವ ಈ ರೀತಿಯ ಆಟವನ್ನು ಆಡಬಾರದು ಎನ್ನುವ ಉದ್ದೇಶದಿಂದ ಬುದ್ಧಿವಂತಿಕೆಯಲ್ಲಿ ಎರಡೆರಿಸಿದ್ದು ಮುಹೂರ್ತವನ್ನ.
ಹಾ ಅರ್ಜುನ ಮದುವೆ ಮಾಡಿಕೊಟ್ರು. ಹಾ ಹ್ಮ್ ಹಾ ಯಾವುದನ್ನ? ಹಾ ಯಾಕೆ ಅಲ್ಲಿ ನೀವು ಬುದ್ಧಿವಂತ ಉದ್ವಂತ ಆಯ್ತಾ?
ಹಾ ಯಾಕ
ಮತ್ತೆ ಎರಡು ಮುಹೂರ್ತ ಒಳ್ಳೇದಾರೆ. ಹಳೆಯವರು ಹೆಚ್ಚಿದ್ರಲ್ಲ,
ಹೋದ್ರೆ ಹೋದ್ರಂತಲ
ಹೇಳಲಿಕ್ಕಾಗುದಿಲ್ಲ ಮರ.
ಬಾಯಲ್ಲಿ ಎಂತತ್ತಾದ್ರೂ ಹೇಳಿ ಸಾಯ್ಬೇಡ.
ಇದ್ದ ವಿಷಯ ಹೇಳಿದೆ ಮಾರ್ರೆ.
ಅದಲ್ಲ, ನಮ್ಮನ್ನು ಮೋಸಗೊಳಿಸಬೇಕು ಅಂತ ಕೃಷ್ಣ ಏನೇ ತಂತ್ರವನ್ನ ಮಾಡಿದ್ರು ಅವ ನಮಗೆ ಮೋಸ ಮಾಡುವುದಲ್ಲ, ಅವನಿಗೆ ಮೋಸ ಆಗಬೇಕೆನ್ನುವ ಉದ್ದೇಶದಿಂದ ಎರಡು ಮುಹೂರ್ತವನ್ನು ಇಟ್ಟವನಿದ್ದೇನೆ.
ಹಾ ನೀವು ಬಿಡ್ತೀರಿ ಹಾ ಮತ್ತೆ
ಈಗ ಅವ ಹ್ಯಾಕ್ ಕಲಿಸ್ತಾನೆ ನೋಡುವ.
ಏನು ನೋಡಿ ಬಿಡುವ.
ದೂತ, ಅಲ್ಲಿವರೆಗೆ ಹೋಗಬೇಕು ಅಂತಾದ್ರೆ ನಾನೊಬ್ಬನೇ ಹೋಗುದೇನಾ?
ಓ ಹಾ ಈಗ ತಡ ಆಗ್ತಾ ಉಂಟು, ಅವ್ರು ಕಾಯ್ತಾ ಇದ್ದಾರೆ.
ಹಾ, ಎಲ್ಲಿಗೆ ಯಾರು ಹೋಗುದಾ?
ಹೋಗುವ ಹೋಗಲಿ, ಹೋಗುವ ಹೋಗುವ.
ಎಂತದ್ದು ಹೋಗುದು?
ಹಾ ಏನಂತಾರೆ?
ಹೋದ್ರೆ ಏನಂತಾರೆ? ಅಣ್ಣ ತಮ್ಮಂದಿರೊಳಗೆ ಸರಿ ಇಲ್ಲ ಅಂತ ಹೇಳುದಿಲ್ವಾ?
ಹಾ ವಿಷಯ ಹೌದದು.
ಅಣ್ಣ ತಮ್ಮನಿಗೆ ಬರೆಗೂ
ಅವರು ಎಲ್ಲ ಒಟ್ಟ ಬಂದಿದ್ದಾರೆ, ಬಂಧು ಬಳಗ ಅಣ್ಣ ತಮ್ಮ ಎಲ್ಲ ಬಂದಿದ್ದಾರೆ.
ಹೌದು.
ನೀವು ಒಬ್ಬರೇ ಹೋದ್ರೆ ಅವರೇ ಹೇಳ್ತಾರೆ ಅಣ್ಣ ತಮ್ಮನ ಇಬ್ಬರಿಗೂ ಸರಿ ಇಲ್ಲ ಅಂತ.
ಹಾ ಹಾ, ನಿನ್ನ ಕರ್ಮ ಸರಿ ಇಲ್ಲ.
ಅಲ್ಲ
ಅಣ್ಣ ತಮ್ಮನಿಗೆ ಇಬ್ಬರಿಗೂ ಸರಿ ಇಲ್ಲ ಅಲ್ಲ, ಅಣ್ಣ ತಮ್ಮಂದಿರೊಳಗೆ ಸರಿ ಇಲ್ಲ ಅಂತ ಹೇಳ್ತಾರೆ.
ನಿಮ್ಮೊಳಗೆ ಮತ್ತೆ ನೀವು ದಿಪ್ಪಣ ಕೊಡ್ಕೊಂಡು ಹೋಗ್ಬೇಕು ಅಂತಿಲ್ಲ.
ಹಾ,
ನೀವು ಒಬ್ರು ಹೋದ್ರೆ ಹೆಚ್ಚೆ, ನೀವೊಬ್ರು ಎಲ್ರಿಗೂ ಹೆಚ್ಚೆ. ನಿಮ್ ವಿಷಯ ಗೊತ್ತಿಲ್ಲ, ನೀವು ಹೆಚ್ಚೆ
ಒಳ ಸುತ್ತಿನ ಮಾತಾಡ್ಬೇಡ.
ಅಲ್ಲ, ಎಲ್ರಿಗೂ ನೀವು ಹೆಚ್ಚೆ.
ನಿನಗೊಂದು ಮಾತು ಹೇಳ್ತೇನೆ, ಮದುವೆಯ ಮನೆ ಸಮಸ್ಯೆ ತುಂಬಾ ಇರ್ತದೆ, ಅಗತ್ಯಕ್ಕೆ ಮೀರಿ ನೀವು ಮಾತಾಡ್ಲಿಕ್ಕಿಲ್ಲ.
ಹಾ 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 ನಾನಾ?
ಇವತ್ತು ಎಷ್ಟು ಬೇಕಷ್ಟೇ ಮಾತಾಡ್ಬೇಕು.
ಅಯ್ಯೋ, ನಂಗೆ ಒಡ್ನಾಟು ಅಂತಾರದ್ ಮಾಡ.
ಏ ಅದಲ್ಲ, ಸಮಸ್ಯೆ ಆಗುಂಟು.
ಹಾ ಹಾ ಹಾ
ಈಗ ಅವನ ಮೇಲೆ ಹಿತ ಉಂಟು ಇಲ್ವಾ ಎನ್ನುವುದು ಪ್ರಶ್ನೆ ಅಲ್ಲ.
ಓ ನಿಮ್ಗೆ ಯಾರ ಮೇಲೂ ಹಿತ ಇಲ್ಲ ಅಂತ ತೋರ್ಸ್ಕೊಳ್ಳೋದಿಲ್ಲ ನೀವು.
ಏ ಅದಲ್ವಾ, ಅವನ ಮೇಲೆ ಹಿತ ಇಲ್ಲ, ನಾವು ಅದನ್ನು ತೋರಿಸ್ಕೊಳ್ಳಿಕ್ಕೆ ಉಂಟ?
ಹೌದು, ಆಗುದಿಲ್ಲ.
ಮನೆಯ ಮಜ್ಜಿಗೆಯನ್ನ ತಕ್ಕೊಂಡೋಗಿ
ಬೈಯಲ್ಲಿ ಕುಡ್ಲಿಕ್ಕಾಗ್ತದಾ?
ಉದಾಹರಣೆ ಎಲ್ಲ ಆಚೆ ಮಾಡಬೇಡ. ನೀವು ಮರದಡಿ ಕುಡಿಲಿಕ್ಕೆ ಆಗ್ತದ?
ಮತ್ತೆ ತಡೀರಿ, ಮರ ಬೈಲು ಇದ್ರೆ
ಬೈಲಲ್ಲಿ ಮರ ಇರುದಿಲ್ಲ.
ಬೈಲಲ್ಲಿ
ಬೈಲ ಹತ್ರ ಒಂದೇ ಮರ ಇತ್ತು, ಬೈದು ಮಾಡ್ತೀರಿ ನೀವು, ಮತ್ತೆ ಬೇರೆ ಮರ ಇಲ್ಲ, ಬೈದು ಮಾಡ್ತೀರಿ ನೀವು.
ಇದ್ದಿತ್ತ
ನನ್ನ ಹತ್ರ ನೀವು ಮಾತಾಡ್ಬಿಡಿ ಹೇಳ್ತಾರೆ, ನನ್ನ ಬಾಯಿ ಕಲಿತೀರಿ ನೀವು.
ತಡಿಯ, ಬೈಲಲ್ಲಿ ಒಂದು ಮರ ಇದ್ದಿತ್ತು.
ಹಾ ಹಾ
ನಮ್ಮಲ್ಲೊಬ್ಬ ಪಾಪಿ ಮಗ ಈಗ ಎರಡು ವರ್ಷದಲ್ಲಿ ಮರ ಕಡಿಲಿಕ್ಕೆ ಪ್ರಾರಂಭ ಮಾಡಿ ಹೇಗೆ ಉಳಿಯುವುದು?
ಎಂತ ಮಾಡ್ಲಿಕ್ಕೆ ಬರುವುದಿಲ್ಲ ಮಾರ್ಯಾರೆ, ಪಾಪ ಹೊಟ್ಟೆ ಪಾಡಿಗೆ ಹೊಟ್ಟೆ ಪಾಡಿಗೆ ಯಾರ್ಯಾರು ಯಾರು ಉದ್ಯೋಗ ಮಾಡ್ತಾರೆ ಹೇಳಲಿಕ್ಕೆ ಬರುವುದಿಲ್ಲ.
ಈಗ ಬಾಯಿ ಮುಚ್ಕೊಳ್ತೀಯ? ಹೊಟ್ಟೆ ಪಾಡಿಗೆ ಮತ್ತೊಬ್ಬರು ಮನ ಹಾಳು ಮಾಡುವುದಲ್ಲೇನ?
ಹಾ ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ, ಬೇರೆ ಬೇರೆ ಉದ್ಯೋಗ ಮಾಡ್ತಾರೆ.
ನಿನಗೆ ಬೇರೆ ಸುದ್ದಿ ಬೇಡ.
ಏಳು ಮಾಸ್ಟರ್ ಕೊನೆ ಅವರೇ ತಂದು ಕೊಡೋದು ಈಗ ಮಾಡ್ತಾರೆ.
ಅದಲ್ಲ, ಈಗ ಹಿತ ಹುಟ್ಟು ಎನ್ನುವುದನ್ನು ತೋರಿಸಿಕೊಳ್ಳುವುದಕ್ಕೆ ಬೇಕಾಗಿ ತಮ್ಮ ಬೇಕಾ ಬೇಡ?
ಹಾ ಹಾ ಅವ್ರು ಬೇಕೆ ಎಲ್ಲ ಅಲ್ಲ, ಅವ್ರು ಇಟ್ಟದೆ ಎಲ್ಲ ಹುಡುಕೋದು ಮಾರಾಯರೆ.
ಒಕ್ಕರಿ ಯಾಕ?
ಅವರಿಗೆ ನಿಮ್ಮ ಆಗ ನನ್ನಾಗ ಒಬ್ರ ಹದಿನಾರು ಸಾವಿರದ ಎಷ್ಟು ಅಂದ್ರಲ್ಲ ನೀವು ಅಲ್ವಾ, ಅಲ್ಲಿ ಎಲ್ಲೊಂದು ಹುಡುಕೋದು.
ಹಾ, ಮತ್ತೆ ಹದಿನಾರು ಸಾವಿರದ ಎಂಟು. ಹಾ,
ಆದ್ರೆ ಒಂದು ಮಾತೆ ಉಂಟಲ್ಲ ಒಡೆಯ,
ಏ ಹಾ, ಹಂದಿ ಇದ್ರೆ ಎಲ್ಲಿರ್ತಾನೆ?
ಕೇಸರ ಗಾಸೆಯಲ್ಲಿ ಅಲ್ಲೇ ಇರಬಹುದು, ಇಲ್ಲೇ ಇರ್ತಾರೆ, ತಿರಗಲೇ ಬೇಡ, ಹುಡುಕ್ಲಿಕ್ಕೆ ಆಗುದಿಲ್ಲ.
ಇವ ಎಲ್ಲಿರ್ತಾನೆ? ಮಗು ಅದು ಒಳ್ಳೆ. ಯಾಕೆ ಇಂತಲೇ ಇದ್ದಾನೆ ಅಂತ ಹೇಳಿ ಬರುದು, ಇಂತಲೇ ಇರ್ತಾನೆ ಅಂತ ಹೇಳಿದ್ರೆ ಅದೇ ಏ
ಹಾ ಹೇಳಲಿಕ್ಕೆ ಬರುದಿಲ್ಲ. ನಿಮ್ಮಾಗಲ್ಲ ಅವರು, ಹಾ ನೀವಾಗಲ್ಲ. ಹೀಗಂದ್ರೆ ಇಲ್ಲ, ಇಷ್ಟರಿಗೆ ಅಂತ ಇಲ್ಲ.
ಸರಿ ನಿಂತ್ಕೋ, ಸರಿ ನಿಂತ್ಕೋ. ನಿನ್ನದ್ದು ಅವನಲ್ಲ ಅಂತರಂಗ ಎಂತದ್ದು?
ಅವರು ನೀವು ನಗರ್ದ್ರಲ್ಲ ಅನ್ನಂತ ನಾನು ಹೆಸರಿಗೆ ಅಂತ ಇಲ್ಲ ನೋಡುವ ಕೃಪಾ ಕಟಾಕ್ಷ.
ಹಾ, ನೀನದ್ಕೆ ಅದಲ್ವಾ ನನ್ನ ಕಾಣಿದ್ಯಾಕೆ
ಯಾಕೆ ಅವ್ರ ವಿಷಯ ಅವ್ರ ವಿಷಯ ಗೊತ್ತಿಲ್ಲ, ನೀವ್ ಹೇಳ್ಬೇಕು.
ಗೊತ್ತಾಗ್ಬೇಕು? ಗೊತ್ತಾದ್ರೆ
ಕೇಳು ಶ್ರೀಕೃಷ್ಣ ಕೌರವೇಶ್ವರ ಕೇಳು ಶ್ರೀಕೃಷ್ಣ ಕೌರವೇಶ್ವರನ ಕೌರವೇಶ್ವರನ ಬಾಲಗೆ
ಬಾಲಾಜಿ ಬಾಲಾಜಿ
ಅದಲ್ಲ, ಬಾಲ
ಬಾಲಗೆ ಕನಕಾಂಗಿಯ ಕೊಡುವೆನಿದಗೋ
ಬಾಲಕ್ಕೆ
ಕನಕಾಂಗಿಯ ಕೊಡುವೆನಿದಗೋ ಕೇಳು ಶ್ರೀಕೃಷ್ಣ ಕೌರವೇಶ್ವರನು.
ಕೇಳು ಶ್ರೀಕೃಷ್ಣ.
ಏಳು ಪುಳಿ ಕೃಷ್ಣ ಬೆಳಗಾಯಿತೋ.
ಮತ್ತೆ ಕೇಳು.
ಎಂತದ್ದು?
ನಾನಂತಲ್ಲ ಒಡೆಯ, ನಮ್ಮೂರಲ್ಲಿ ಯಾರೇ ಇರಲಿ ಬೆಳಗಾದ್ರೆ ಸಾಕು, ಅವ್ರು ಹೇಳುವಂತ ಮಾತು ಏಳು ಪುಳಿ ಕೃಷ್ಣ ಬೆಳಗಾಯಿತು.
ಹಾ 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 ಹಾ
ಏ ಏಳು ಶ್ರೀಕೃಷ್ಣ ಬೆಳಗಾಯಿತೇಳು.
ಹ ಬೆಳಗಿನ ಜಾವಲ್ಲ ಹುಳುಳಿ ಇರುತ್ತಲ್ಲ.
ಅಲ್ಲ, ನಿನಗಾಗುವುದು
ನೀನು ಅದನ್ನು ಮಾತ್ರ ಕೇಳಿದ್ದು, ಮತ್ತೊಂದು ಕೇಳಿಲ್ವೇನೋ?
ಹಾ
ರಾಮಕೃಷ್ಣರು
ಮನೆಗೆ ಬಂದರು ಬಾಗಿಲ ಹಾಕಿರೋ.
ನಿನ್ ತಲೆ ನಾ ಹೊಡಿತೇನೆ ಇವತ್ತೇನ?
ಅದೇನೋ ಅಲ್ಲ, ನೀವು ಹೋದಲ್ಲೆಲ್ಲ ಅಡ್ಡಿಲ್ಲ, ಯಾರು ಹೆಚ್ಚು ಕಡಿಮೆ ಆಗಿ ಹೇಳುತ್ತ ಅಂತ ಬಹುಶಃ.
ರಾಮಕೃಷ್ಣರು ಮನೆಗೆ ಬಂದರು, ಬಾಗಿಲ ತೆರೆಯಿರು, ಕಾಮಧೇನು ಬಂದಂತಾಯ್ತು, ವರವ ಬೇಡಿರು.
ಹಾ ಬೇರೆ ಇರು. ಹಾ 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 ಹಾಗೆ ಹಾಗೆ ಹಾಗೆ.
ಕೃಷ್ಣ, ನಿನ್ನನ್ನು ಕರೆಯುವುದಕ್ಕೆ ಉದ್ದೇಶ ಮತ್ತೇನಲ್ಲ,
ಹ
ಹೌದು,
ಹ್ಮ್
ಮದುವೆ ಬಂತು ಕೃಷ್ಣ, ಮದುವೆ ಬಂತು.
ಮದುವೆ ಮದುವೆ.
ನನಗ ಅಲ್ಲ, ಮತ್ತೆ ಬೇಕು ಅಂತ ನಾ ಬಯಸುವಲ್ಲ, ಆದ್ರೂ ನೀವೆಲ್ಲ ಸೇರಿ ಒತ್ತಾಯ ಮಾಡ್ತೀರಿ ಅಂತ ಆದ್ರೆ ಇನ್ನೊಂದು ಮದುವೆ ಇರ್ಲಿ ತೊಂದ್ರೆ.
ಅಣ್ಣ ಓಯ್ ನಮಸ್ಕಾರ.
ಹ?
ನೀವೊಂದು ಮಾರ್ರೆ ಹದಿನಾರು ಸಾವಿರದ ಎಂಟು ಅಂತ ಕೇಳಿದ್ದೆ, ಇನ್ನೂ ನೀವು ಬ್ಯಾಡ ಅನಿಸ್ಲಿಲ್ಲ ಅಂತ.
ಹ. ನಿಮ್ಮ ಒತ್ತಾಯದ ಮುಂದೆ ನನ್ನದು
ಒಂದು ಇದ್ದದ್ದು ಇದ್ದದ್ದು ಪೂರ್ತಿ ನಿಮ್ಗೆ ಇರ್ಲಿ ಅಂತ.
ಮದುವೆ ನಿನಗಲ್ವಾ?
ಮತ್ತೆ ಯಾರಿಗೆ?
ಮುಗಣ್ಣಯ್ಯ, ನಾನೇ ಮುಂದೆ ನಿಂತ್ಕೊಳ್ತೇನೆ.
ಯಾರು? ಓಯ್ ಅವರಿಗೆ ಮದುವೆ
ಅಣ್ಣ ಹಿಂಗ್ ಮದ್ವೆ. ಹ ಹ
ಇನ್ನ ಇನ್ನು ಒಂದು ದಿವಸ ಮದುವೆ ಅವರಿಗೆ.
ತಡಿಯ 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 ತಡಿಯ, ಯಾವಾಗದು?
ಗೋವಿಂದ ಗೋವಿಂದ. ಅಲ್ಲ, ಮತ್ತೆ ಎಂತ ಹುಡುಗರಿಗೆ ಮಾತಾಡ್ತಾರೆ ಮಾರ್ರೆ, ನೀವು ಮದುವೆಗೆ ಹೋದದ
ಒಂದು ನಾಲ್ಗೆ ಉದ್ದಾಯ್ತು.
ಈ ವರ್ಷ ಮಾಡ್ತೆ.
ಗೊತ್ತ ಗೊತ್ತಾಯ್ತು
ಮದುವೆ ನನಗೂ ಅಲ್ಲ, ನಿನಗೂ ಅಲ್ವಾ?
ನಿನಗ.
ನಂಗೆ ಬೇಡ, ಒಂದು ಅದೇ ಸಾಕು. ಅವ್ರು ಕುಳಿ ತಡಲಿಕ್ಕೆ ಆಗುದಿಲ್ಲ.
ಮದುವೆ ಯಾರ್ಯಾರಿಗೂ ಅಲ್ಲ, ನನ್ನ ಮಗನಾದಂತ ಕನಕಾಂಗಿಗೆ ಕೌರವನ ಮಗನಾದಂತ ಲಕ್ಷಣನನ್ನು ಕೊಟ್ಟು ಮದುವೆ ಮಾಡು.
ಅಲ್ಲಲ್ಲ ಓಯ್, ಇದು ಮಾತಾಡ್ಬೋದಾ?
ಸಣ್ಣದ
ಅಲ್ಲ ಅಲ್ಲ, ಸಣ್ಣ ಸಣ್ಣದೇ ಇದು. ಮಕ್ಕಳು ಹೆಚ್ಚು ಕಡಿಮೆ ಆಯ್ತಲ್ಲ ಈಗ ನಿಮ್ಗೆ ಹೆಣ್ಣ ಗಂಡ
ಅದಾಯ್ತು. ನಮ್ದು ಹೆಣ್ಣು.
ಮತ್ತೆ ಅಂತಂದ್ರಿ ನೀವು?
ಮ ಮ ಥೋ ಸರಿ ಮಾಡ್ತೇನೆ, ಈಗ ಸರಿ ಮಾಡ್ತೇನೆ.
ಮಾಡಿ ಮಾಡಿ ಮಾಡಿ.
ನನ್ನ ಮಗನಾದಂತ ಲಕ್ಷಣನಿಗೆ ಕೌರವನ ಮಗಳಾದಂತ ಕನಕಾಂಗಿಯನ್ನು ಕೊಟ್ಟು ಮದುವೆ ಮಾಡು. ಈಗ ಈಗ ಸರಿ ಆಯ್ತು.
ಅಲ್ಲ, ಯಾವ್ದು ಯಾರು ಹೇಳಿದ್ದು? ಈಗ ಅಪ್ಪ ಬೇರೆ ಆಯ್ತು, ಮಕ್ಕಳು ಬೇರೆ ಉಂಟಿಲ್ಲ, ಅಪ್ಪ ಇನ್ನೊಂದು ಬೇರೆ ಮಾಡಿ.
ಇಲ್ಲಿ ಬೇಡ.
ಹಾ
ಮಗಳ ಹೆಸರು, ಅವನ ಮಗನ ಹೆಸರು,
ಕನಕ ಹಂಗೆ ಲಕ್ಷ್ಮಣ್ ಕುಮಾರ್.
ಶಬ್ದ ಉದ್ದ ಮಾಡಬೇಡ, ಅಷ್ಟೇ ಲಕ್ಷಣ. ಅವರಿಬ್ಬರಿಗೆ ಮದುವೆ ಅಲ್ವಾ?
ಹೌದಾ?
ಸರಿ ಆಯ್ತಲ್ಲ?
ಅಷ್ಟೇ ಎಂತದ?
ಹೌದಾ?
ಹೌದೌದೌದು.
ಅಣ್ಣನಿಗೆ ಸರಿಯಾದ್ಮೇಲೆ ನಿನಗೆಂತದ?
ನಿಮ್ಮ ಹೊಂದಾಣಿಕೆ ಅಪ್ಪ ನಮಗೇನ
ಹೊಂದಾಣಿಕೆ ಅಲ್ಲ, ವಿಷಯ ಸತ್ಯ. ನಮ್ಮ ಹೊಂದಾಣಿಕೆ ಅಂತದ್ದು.
ಅಡ್ಡಿಲ್ಲ, ನಮಗೇನ ಅಡ್ಡಿಲ್ಲ ಬಸ್. ಅಯ್ಯಯ್ಯ ಅಡ್ಡಿಲ್ಲ.
ಅರ್ಥಕ್ಕೆ ಅಪಾರ್ಥ ಮಾಡಬೇಡ. ಏನು ಮಾತು ಕಡಿಮೆ ಆಡೋದು ಅಂದ್ರೆ ಬಾಯಿ ಮುಚ್ಕೊಂಡು ಸಾಯುವುದಿಲ್ಲ ನಿಮಗೆ.
ಓ ಅಯ್ಯೋ, ಒಡ್ನಾಟ್ವಿ
ಬಾಯಿ ಮುಚ್ಚಬೇಕು, ಗೊತ್ತಾಯ್ತಾ? ಮಾತು ಹೆಚ್ಚಿಗೆ ಆಡಬಾರ್ದು.
ಅಣ್ಣ, ನೀವು ತಕೊಳ್ಬೇಡಿ, ನೀವು ತಕೊಳ್ಬೇಡಿ.
ಮಾತು ಆಡಬಾರ್ದು ಅಂದ್ರೆ ಬಾಯಿ ಮುಚ್ಚಬೇಕು. ಬಾಯಿ ಮುಚ್ಚಬೇಕು ಅಂದ್ರೆ ಅರ್ಥ ಆಗುದಿಲ್ಲ ನಿನಗೆ.
ಈಗ ತಗೊಳ್ಳ
ಬಾ ಕೆಲವೊಂದು ಪ್ರಾರಬ್ಧ ನಮಗ್ ಬಿಡ್ಲಿಕ್ಕೆ ಆಗುದಿಲ್ಲ, ನಮಗ್ ಅವನು ಬಿಟ್ಟರೆ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ ಹಾ ಅಲ್ಲ, ನೋಡ್ಲಿಕ್ಕೆ ಒಳ್ಳೆ ಜೋಡಿ ಇದೆ, ಬಿಡಬೇಡಿ.
ನೀನಲ್ಲ, ಎಲ್ಲ ಹೇಳುವುದು ಅದೇ. ಅದು ಉಪದ್ರ ನಮ್ಗೆ ಗೊತ್ತುಂಟು. ಏನು ಸಾಯಿ
ನನಗೂ ಹಾಗೆ ಎಂತೆಂತರು ಸಿಕ್ಕಿದ್ರಲ್ಲ, ಇವ್ರು ಸಿಕ್ತ ನಂಗೆ ಆಗುದಿಲ್ಲ. ಪ್ರಾಮಾಣಿಕವಾಗಿ ಹೇಳ್ತೇನೆ ನಾನು. ಆ
ನಿಜ ಹೊಂದಾಣಿಕೆ ಅಂದ್ರೆ ಹಾಗೆ ಇದೆ.
ಮದ್ವೆ
ಮದುವೆ ಹೊಂದಾಣಿಕೆ ವಿಷಯ ಬೇರೆ ಮರ್ರ, ಇದು ಮದುವೆ ವಿಷಯ ಇದೆ.
ಎಂತ ಎಂತ ಬಂದು
ಹಾ, ಎಲ್ಲಿ ನೋಡಿ, ಎಲ್ಲಿ ಬಂತ ನೋಡಿ, ಎಲ್ಲಿ ಬಂತ?
ಎಲ್ಲಿಗೆ ಬಂತು? ನೀನು ಮಾತಾಡು ಮೊದಲು. ಎಲ್ಲಿ ಬಂತು?
ನಾ ಎಂತಂದ ಯಾವ್ದು?
ಕನಕ ಕನಕಾಗಿದ್ದು ಲಕ್ಷಣನಿಗೂ ಮದುವೆ.
ಆ
ಹಾಗಾಗಿ ಹೊತ್ತು ಬಹಳ ಇಲ್ಲ, ದಿನ ಬಹಳ ಇಲ್ಲ.
ಇಲ್ಲ ಇಲ್ಲ, ಯಾವಾಗ
ಯಾವಾಗ ಕೇಳು,
ಯಾವಾಗ?
ತಡವ ಮಾಡದೆ ಬೇಗ, ತಡವ ಮಾಡದೆ ಬೇಗ ಇರುಗೊಂಡವರನ್ನು ಬಿಡದೀಗ ಕರೆತಂದು ಇರಿಸಬೇಕಯ್ಯೋ. ಬಿಡದೀಗ ಕರೆತಂದು ಇರಿಸಬೇಕಯ್ಯೋ, ತಡವ ಮಾಡದೆ.
ಅದಕ್ಕೆ ಬೇಕಾಗಿ ತಡ ಮಾಡುವುದಕ್ಕೆ ಬಹಳ ಸಮಯ ಇಲ್ಲ, ಬಹಳ ದಿನ ಇಲ್ಲ, ವರ್ಷ ಇಲ್ಲ, ತಿಂಗಳಿಲ್ಲ, ವಾರ ಇಲ್ಲ, ದಿನ ಇಲ್ಲ.
ಹಾ, ಇಲ್ಲ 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 ಇಲ್ಲ, ವಾರ ಇಲ್ಲ, ಇಲ್ಲ.
ಈ ದಿನ ಈರುಳ್ಳಿ ನೋಡು,
ಐದು ಗಳಿಗೆ ಏಳು ಗೋಧಿ ಹುಳಿ ಲಗ್ನ.
ಏ
ಗೋಧೂಳಿ ಲಗ್ನ.
ಅದಂತ ಒಡೆ ಗೋಧೂಳಿ ಲಗ್ನ ಅಂದ್ರೆ?
ಗೋಧೂಳಿ ಲಗ್ನ ಅಂತ ಹೇಳಿದ್ರೆ ಕೊಟ್ಟಿಗೆ ಅಂತ ಬಿಟ್ಟಂತ ಗೋವುಗಳು ಮತ್ತೆ ಪುನಃ ಕೊಟ್ಟಿಗೆಗೆ ಸೇರುವ ಕಾಲದಲ್ಲಿ ಗೋವಿನ ಗೊರಸಿನಿಂದ ಹೊರಟಂತಹ ಧೂಳು, ಅದಕ್ಕೆ ಗೋಧೂಳಿ ಲಗ್ನ ಅಂತ ಮುಸ್ಸಂಜೆ ಹೊತ್ತು.
ಹಾ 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 ಅಂದ್ರೆ ಕಾಲಿನಿಂದ ಹೊರಟಂತ ಧೂಳಿನ ಸಮಯಕ್ಕೆ ಗೋಧೂಳಿ ಮುಹೂರ್ತ ಅಂತ ಹೇಳುದು.
ಹಾ, ಹೌದು.
ಹಾಗಾದ್ರೆ ಈ ಮುಹೂರ್ತ ಮಳೆಗಾಲಕ್ಕಾಗುದಿಲ್ಲ.
ಹಾ,
ಮಳೆಗಾಲ ಅಂದ್ರೆ ಇವತ್ತೇ ಆಗುದಿಲ್ಲ, ಅಷ್ಟು ಮಳೆ ಮಳೆ
ನಿನ್ನ ಭಾಷೆಯಲ್ಲಿ ಹೇಳುವುದಂದ್ರೆ ಮಳೆ ಅಲ್ಲ, ನಿನ್ನ ಭಾಷೆಯಲ್ಲಿ ಹೇಳುದಿದ್ರೆ ಮಳೆಗಾಲ ಅಂತಲ್ಲ, ಮಳೆ ಬಂದು ದಿವಸವೇ ಆಗುದಿಲ್ಲ.
ಆಗುದಿಲ್ಲ ಅಲ್ವಾ? ಧೂಳು ಹಾರುದಿಲ್ಲಲ್ಲ.
ಯಾಕೆ ಅಂತ
ಇದೆಲ್ಲ ವಿಮರ್ಶೆ ಮಾಡಿಲ್ಲ ಯಾರು? ಆಯ್ತು,
ಧೂಳು ಹಾರಿದ ಕಾಲಕ್ಕೆ ಮುಹೂರ್ತ ಇಡುವುದಲ್ಲ.
ನನ್ನ ಹತ್ರ ನೀವು ಮಾತಾಡಬೇಡ ಅಂತ ಹೇಳ್ತೀರಿ, ಇದೆಲ್ಲ ವಿಮರ್ಶೆ ಮಾಡಿದ್ರೆ ಯಾರು?
ಇಷ್ಟು ವರ್ಷಕ್ಕೂ ಪರಬ್ರಹ್ಮ ನಿನ್ನಂತವ್ರು ಯಾರು ಈ ವಿಷಯದಲ್ಲಿ ವಿಮರ್ಶೆ ಮಾಡಲಿಲ್ಲ.
ಯಾ ನಾನೇ ಮಾಡಿದ್ದನ್ನ ಮತ್ತೆ ಅಡಿಲ್ಲ ಅಂತೇಳಿ ನಿಮ್ಮ ಹೊಂದಾಣಿಕೆ ಮಾರ, ನಮ್ಗೇನು ಮಾರ.
ಆ ಹೊತ್ತಿಗ ಹೋಗಲಿಕ್ಕೆ ಈ ದಿನ ಈರುಳ್ಳಿ ನೋಡು, ಐದು ಗಳಿಗೆಯಲ್ಲಿ ಗೋಧೂಳಿ ಲಗ್ನದಲ್ಲಿ ನನ್ನ ಮಗಳಿಗೆ ಲಕ್ಷಣನಿಗೆ ಕೊಟ್ಟು ಮದುವೆ.
ಹಾ, ಹೌದು, ಹ್ಮ್, ಹಾ, ಮದುವೆ ಅಲ್ಲ ಮಾಡ್ಲಿಕ್ಕಿಲ್ಲ.
ಹಾಗಾಗಿ ತಡವ ಮಾಡದೆ ಎಲ್ಲರೂ ಒಂದಾಗಿ ಹೋಗಬೇಕು.
ಹೇಳಿ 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 ಹೇಳಿ.
ಒಂದು ಮಾತಾಡ್ಬಿಡ್ಲ,
ಒಂದ ಒಂದ
ಮಾತಾಡ್ತಾ ಇದ್ದಾರೆ.
ಅನ್ ತಮ್ಮ ಅಲ್ವಾ, ಒಂದ್ ಆಗ್ಲಿ ಅಂತ ಒಂದ್ ಆಗ್ಲಿ.
ಏನ್ ಕೇಳಿ, ಏನ್ ಕೇಳಿ?
ಸಣ್ಣ ಮಾತು.
ಸಣ್ಣ ಸಣ್ಣ.